ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಬನ್ನಿಮಂಟಪದ ಸಮೀಪ ಇರುವಂಥ ಸೆಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಎರಡು ದಿನಗಳ ಕಾಲ ವಿಜ್ಞಾನ ವಿಶೇಷ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಮೈಸೂರಿನ ಸೆಂಟ್ ಫಿಲೋಮಿನಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿವಿಧ ಬಗೆಯ ವಿಜ್ಞಾನ ಪ್ರಾಯೋಗಿಕ ಪರೀಕ್ಷೆಯನ್ನು ಏರ್ಪಡಿಸಲಾಯಿತು. ಇನ್ನು ಕಾಲೇಜಿನ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ತಾವು ವಿಶೇಷವಾಗಿ ತಯಾರಿಸಲ್ಪಟ್ಟಿದಂತಹ ವಿಜ್ಞಾನದ ಪ್ರಾಯೋಗಿಕವಾಗಿ ತಯಾರಿಸಿದಂಥ ಎಲ್ಲ ರಾಕೆಟ್ಗಳು, ಕಂಪ್ಯೂಟರ್ ತಂತ್ರಜ್ಞಾನ ಹಾಗೂ ಇನ್ನಿತರ ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಸ್ವತಃ ತಯಾರಿಸಿರುವಂಥ ಪ್ರಾಯೋಗಿಕ ಪರೀಕ್ಷೆಯನ್ನು ನಡೆಸಲಾಯಿತು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ ಬನ್ನಿ ವೀಕ್ಷಕರೇ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಕೈಚಳಕದ ಮುಖಾಂತರ ರೋಬೋಟ್ ತಂತ್ರಜ್ಞಾನ ಎಲ್ಲನೂ ಸಹ ಮಾಡಿದ್ದಾರೆ. ಸೊ ಈ ಕುರಿತು ವರದಿ ಇದೆ, ಬನ್ನಿ ವೀಕ್ಷಕರೇ.
So our project is the greenhouse monitoring system. Here on the uh, on my left is the greenhouse, and on the right is the controller of the greenhouse. Uh, so everything starts with the soil moisture sensor, which senses the status of the soil. If the soil is wet, as you can see here, this will turn green. If the soil is dry, as you can see here, this will turn red, and in turn turn on the relay, which will turn on the pump, and the pump will, and, and the pump will add water to the greenhouse. Uh, in here, we have three sensors for the water. We have the pH sensor, the T D S sensor, which is the total dissolved solids, and this is the water temperature sensor. This, uh, this one tracks the quality of the water to make sure that it is, to make sure that it is suitable for plants. That is our pro so that's our project. Yeah.
Your name?
My name is Ali.
Oh, thank you.
All right.
Now I call upon Mariam Baig and the team for the and the model made by the team is called the Dog Plaza. Please come and receive your certificate.